News Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾನು ಅಪೂರ್ವ ರಾಘವೇಂದ್ರ, ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. KSRTC ಬಸ್ಸಿನಲ್ಲಿ ಖತರ್ನಾಕ್ ಕಳ್ಳಿಯರ ಕೈಚಳಕ. ಪ್ರಯಾಣಿಕರ ಕೈಗೆ ಸಿಕ್ಕಿಬಿದ್ದ ಕಳ್ಳಿಯರು. ಕಳ್ಳತನಕ್ಕೆ ಯತ್ನಿಸಿದ್ದ ಕಳ್ಳಿಯರು ಹಿಡಿದು ಪೊಲೀಸ್ ಠಾಣೆಗೆ ಕರೆತಂದ ಪ್ರಯಾಣಿಕರು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತುಂಬಾಡಿ ಗ್ರಾಮದ ಸಮೀಪದಲ್ಲಿ ಪಾವಗಡದಿಂದ ಬೆಂಗಳೂರುಕಡೆಗೆಬರುತ್ತಿದ್ದ KSRTC ಬಸ್ಸಿನಲ್ಲಿ ಇಬ್ಬರು ಮಹಿಳೆಯರು ಕಳ್ಳತನಕ್ಕೆ ಯತ್ನಿಸುತ್ತಿದ್ದ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಪ್ರಯಾಣಿಕರೊಬ್ಬರ ಜೇಬಿಗೆ ಕೈ ಹಾಕಿದ ಮಹಿಳೆಯರು. ಬಸ್ಸಲ್ಲಿದ್ದ ಪ್ರಯಾಣಿಕರಿಗೆ ಮಹಿಳೆಯರನ್ನ ಹಿಡಿದು ಕೊರಟಗೆರೆ ಪೊಲೀಸ್ ಠಾಣೆಗೆ ಕರೆತಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದ್ದು, ಬಸ್ಸಿನಲ್ಲಿದ್ದ ಪ್ರಯಾಣಿಕರೊಬ್ಬರ ಮಾಹಿತಿಯನ್ನು ಪಡೆದು ಮಹಿಳೆಯರನ್ನ ವಿಚಾರಣೆ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳು. ವರದಿ news karnataka 1, Muthuraj, Koratagere.
ಇಲ್ಲಿ ಈಚೆಗೆ ಡೋರ್ ತೆಗೆದು ಒಳ್ಳೆ ಹೊರಟಿದ್ರು.
ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಕಂಡಕ್ಟರ್ ಆಗಿ ರಿಟೈರ್ಡ್ ಆಗಿದ್ದೀನಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹೊಡಿಯಕ್ ಬರ್ತಾರೆ ನೋಡಿ ಇವ್ರು.
ಬಿಡಿ, ನಾನು ಬನ್ನಿ, ಬನ್ನಿ, ನೀವು ಬನ್ನಿ, ನೀವು ಬನ್ನಿ. ಬಾ, ನೀವು ಬಾ.
ಇಟ್ಕೊಳ್ರಪ್ಪ, ಇಟ್ಕೊಳ್ರಿ. ನಾನೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ. ನನಗೆ ಕೈ ಹಾಕಿ ನನಗೆ ಹೊಡೆಯಕ್ ಬರ್ತಾರೆ ಯಮ್ಮ.
ಚೈನ್ ಹೊಡ್ಕೊಂಡು ಹೋದ್ರೆ ಇವತ್ತು 30 ಗ್ರಾಮ್ ಚೈನ್ ಹೊಡೆದ್ರೆ ಎಷ್ಟು ಹೇಳು?
ನೀವು ಅಲ್ಲೇ ಇರ್ರಿ, ನೀವು ಅಲ್ಲೇ ಇರ್ರಿ. ಏ, ಬರ್ರಿ ಅಮ್ಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.